Hello everyone, welcome back to my channel. ನಾನಿವತ್ತು ಒಂದು ಸ್ವೀಟ್ ರೆಸಿಪಿಯೊಂದಿಗೆ ಬಂದಿದ್ದೇನೆ. ಅದರ ಹೆಸರು ಬಾಧುಷಾ. ಇದು ತುಂಬ ಅಪರೂಪದ ಸ್ವೀಟ್, ತುಂಬಾ ರುಚಿಯಾಗಿರುತ್ತದೆ. ಇದನ್ನು ಮಾಡಲು ನಾನು ಇಲ್ಲಿ 2 ಕಪ್ ಮೈದಾ ಹಿಟ್ಟನ್ನು ಒಂದು ಪಾತ್ರೆಗೆ ಹಾಕಿದ್ದೇನೆ. 2 ಚಮಚ ಮೊಸರು, ಅದೇ ಚಮಚದಲ್ಲಿ 2 ಚಮಚ ತುಪ್ಪ, ಚಿಟಿಕೆ ಬೇಕಿಂಗ್ ಪೌಡರ್, ಚಿಟಿಕೆ ಉಪ್ಪು, ಇದಿಷ್ಟನ್ನು ಹಾಕಿ ಚೆನ್ನಾಗಿ ಬೆರೆಯುವಂತೆ ಮಿಕ್ಸ್ ಮಾಡಿಕೊಳ್ಬೇಕು. ನಾವು ಹಾಕಿದ ಸಾಮಗ್ರಿಗಳೆಲ್ಲ ಈ ಮೈದಾ ಹಿಟ್ಟಿಗೆ ಹಿಡಿಯಬೇಕು. ಹೀಗೆ ಹಿಟ್ಟನ್ನು ಮುಷ್ಟಿಯಲ್ಲಿ ಹಿಡಿದರೆ ಅದು ಮುದ್ದೆಯಾಗಿ ಬರಬೇಕು. ಹೀಗೆ ಆದರೆ ನಾವು ಹಾಕಿದ ಸಾಮಗ್ರಿಗಳೆಲ್ಲ ಸರಿಯಾಗಿದೆ ಎಂದರ್ಥ. ಈಗ ಇದಕ್ಕೆ ಹಿಡಿಸುವಷ್ಟು ನೀರು ಹಾಕಬೇಕು. ನಾನು ಇಲ್ಲಿ ಯಾವ ಕಪ್ಪಿನಲ್ಲಿ ಮೈದಾ ಹಿಟ್ಟು ತೆಗೆದುಕೊಂಡಿದ್ದೇನೋ ಅದೇ ಕಪ್ಪಿನಲ್ಲಿ ಅರ್ಧ ಕಪ್ ನೀರನ್ನು ಹಾಕಿಕೊಂಡು ಕಲಸಿ ಇಟ್ಕೊಳ್ತೇನೆ. ಇದನ್ನು ತುಂಬ ನಾದುವುದು ಬೇಡ, ಹಾಗೆ ಸ್ಮೂತಾಗಿ ಕಲಸಿಕೊಂಡರೆ ಸಾಕು. ಈ ಥರ ಬರಬೇಕು. ಹಿಟ್ಟು ಮೆತ್ತಗೆ ಇರಬೇಕು. ಈ ಹಿಟ್ಟನ್ನು 1 ತಾಸು ನೆನೆಯಲು ಬಿಡಬೇಕು. ಇಲ್ಲಿ ನಾನು ಹಾಗೆ ಮುಚ್ಚಿಡುತ್ತೇನೆ. ಈಗ 1 ತಾಸು ಆಗಿದೆ. 1 ತಾಸಿನ ನಂತರ ಈ ಹಿಟ್ಟನ್ನು ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಮಾಡಿಕೊಂಡಿದ್ದೇನೆ. ಮತ್ತು ಒಂದು ಉಂಡೆಯನ್ನು ತೆಗೆದುಕೊಂಡು ಈ ಥರ ಮಾಡಿ ಅದನ್ನು ಮಧ್ಯದಲ್ಲಿ ಹೆಬ್ಬೆರಳಿನಿಂದ ಪ್ರೆಸ್ ಮಾಡಿ ಈ ಥರ ಮಾಡಿಕೊಳ್ಳಬೇಕು. ನಾನು ಎಲ್ಲ ಉಂಡೆಗಳನ್ನು ಇದೇ ಥರ ಮಾಡಿ ಇಟ್ಟುಕೊಂಡಿದ್ದೇನೆ. ಈಗ ಸಕ್ಕರೆ ಪಾಕ ಮಾಡುವ. ಸಕ್ಕರೆ ಪಾಕಕ್ಕೆ ನಾನು ಇಲ್ಲಿ ಯಾವ ಕಪ್ಪಿನಲ್ಲಿ ಮೈದಾ ಹಿಟ್ಟನ್ನು ತೆಗೆದುಕೊಂಡಿದ್ದೇನೋ ಅದೇ ಕಪ್ಪಿನಲ್ಲಿ 1.5 ಕಪ್ ಸಕ್ಕರೆ ಹಾಗೂ 1 ಕಪ್ ನೀರು ಹಾಕಿ ಕುದಿಯಲು ಬಿಡಬೇಕು. ಇದು ಪಾಕ ಹೇಗಿರಬೇಕು ಅಂದರೆ ನೂಲೆಳೆ ಪಾಕ, ಒಂದೆಳೆ ಪಾಕ ಆ ಥರ ಬರಬೇಕು. ಈಗ ಇದು ಬಂದಿದೆ. ಇದಕ್ಕೆ ನಾನು ಈಗ ಏಲಕ್ಕಿ ಪೌಡ್ರ್ ಹಾಕಿಕೊಂಡಿದ್ದೇನೆ. ಇದನ್ನೊಂದು ಸೈಡಲ್ಲಿ ಮುಚ್ಚಿಡುವ. ಈಗ ನಾನು ಇಲ್ಲಿ ಎಣ್ಣೆ ಕಾಯಲು ಇಟ್ಟಿದ್ದೇನೆ. ಒಂದೊಂದಾಗಿ ಬಾದುಷಾಹಗಳನ್ನು ಹಾಕಿ ಸಣ್ಣ ಉರಿಯಲ್ಲಿ ಕರಿಯಬೇಕು.
ಬೇಕರಿ ಹಾಗೂ ಅಂಗಡಿಗಳಲ್ಲಿ ಸಿಗುವ ಬಾಧುಷಾ ಅದೇ ರುಚಿಯಲ್ಲಿ ನಾವು ಶುಚಿಯಾಗಿ ಮನೆಯಲ್ಲೇ ಈಸಿಯಾಗಿ ಮಾಡಿಕೊಳ್ಳಬಹುದು. ಮುಂದೆ ಸಾಲು ಸಾಲು ಹಬ್ಬಗಳು ಬರುತ್ತವೆ. ಹಬ್ಬಗಳಲ್ಲಿ ನಾವು ಈ ರುಚಿಯಾದ ಸಿಹಿಯಾದ ತಿಂಡಿಯನ್ನು ನೈವೇದ್ಯ ಮಾಡಬಹುದು. ಈಗ ಇದು ಒಂದು ಸೈಡ್ ಬೆಂದಿದೆ, ಇನ್ನೊಂದು ಸೈಡಲ್ಲಿ ನಾವು ಬೇಯಿಸಿಕೊಳ್ಳಬೇಕು. ಗೋಲ್ಡನ್ ಬ್ರೌನ್ ಬರುವ ತನಕ ಇದನ್ನು ಎಣ್ಣೆಯಲ್ಲಿ ಕರಿಯಬೇಕು. ಈ ಬಾಧುಷಾ ಯಾರಿಗೆಲ್ಲ ಇಷ್ಟ ಹೇಳಿ ಕಮೆಂಟಲ್ಲಿ ತಿಳಿಸಿ. ಈಗ ಈ ಬಾದುಷಾವನ್ನು ನಾನು ಸಕ್ಕರೆ ಪಾಕಕ್ಕೆ ಹಾಕುತ್ತಾ ಇದ್ದೇನೆ. ಸಕ್ಕರೆ ಪಾಕಕ್ಕೆ ಹಾಕಿ ಒಂದು 20 ನಿಮಿಷ ಹಾಗೆ ಬಿಡಬೇಕು. ಅದು ಪಾಕವನ್ನೆಲ್ಲ ಹೀರಿಕೊಂಡು ತಿನ್ನಲು ತುಂಬ ಸ್ವೀಟಾಗಿರುತ್ತದೆ. ಹಾಗೆ ಫ್ರೆಂಡ್ಸ್, ಫಸ್ಟ್ ಟೈಮ್ ಯಾರೆಲ್ಲ ನನ್ನ ಚಾನಲ್ ನೋಡುತ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಮುಂದೆ ಹಾಕುವ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಮೊದಲೇ ತಲುಪುತ್ತದೆ. ಹಾಗೆ ಒಂದು ಕಮೆಂಟ್ ಹಾಗೆ ಲೈಕ್ ಮಾಡುವುದನ್ನು ಮರೆಯಬೇಡಿ. ಬಾಧುಷಾ ರೆಡಿನೇ ಆಗೋಯ್ತು. ಈ ಪುಟ್ಟ ಪುಟ್ಟ ಬಾಧುಷಾ ನೋಡಿದರೆ ಬಾಯಲ್ಲಿ ನೀರಿರುತ್ತದೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಧನ್ಯವಾದಗಳು.